Check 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 check. ಜನನಿಯ ತನುಜಾತೆ ಭೂ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇಳ ಋಷಿಗಳ ಬೀಡೆ. ಭೂದೇವಿಯ ಮಧುಕರ ನವಮಣಿಯ ರಂಗದ ಚಂದದ ಹೊನ್ನಿನ ಗಣಿಯ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಹಸಿರಿನ ಗಿರಿಗಳ.
ಆತ್ಮೀಯ ಬಂಧುಗಳೇ, ಇವತ್ತಿನ ಈ ಒಂದು ಅಪರೂಪದ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಆಯೋಜಕರು ಆತ್ಮೀಯರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ಮಾನ್ಯ ಶ್ರೀ ಉಮಾಪತಿ ಶ್ರೀನಿವಾಸ್ ಗೌಡ್ರವರೇ, ಮತ್ತೆ ಪರಿಸರವಾದಿಗಳು ಅವರು ಸಹೋದರಿ ಸೌಮ್ಯ ರೆಡ್ಡಿ ಅವರು ಇವತ್ತು ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಿದ್ದಾರೆ. ಮಾಜಿ ಶಾಸಕರಾಗಿ ಬಹಳಷ್ಟು ಬ್ಯಾಂಗ್ಳೂರಿನಲ್ಲಿ ಅನೇಕ ಕಡೆ ಸಾಮಾಜಿಕ ಸೇವೆಯನ್ನು ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷಕ್ಕಿಂತಲೂ ಜಾಸ್ತಿ ಇವತ್ತು ಜನರ ಬಗ್ಗೆ, ಪರಿಸರ ಬಗ್ಗೆ, ಪ್ರಕೃತಿ ಬಗ್ಗೆ ಅತ್ಯಂತ ಕಳಕಳಿಯನ್ನಿಟ್ಟುಕೊಂಡು ಮಕ್ಕಳಲ್ಲಿ ಎಲ್ಲ ಕಡೆ ಪರಿಸರ ಜಾಗೃತಿ ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಮತ್ತು ಈ ಕಾರ್ಯಕ್ರಮದ ಆಯೋಜಕರಲ್ಲಿ ಒಬ್ಬರಾದ ಮಾನ್ಯ ನಮ್ಮ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಅವರೇ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದಂಥವರು ನಮ್ಮ ಮಾಜಿ ಸಂಸದರು, ನಮ್ಮ ಪಕ್ಷದ ಅತ್ಯಂತ ಪ್ರಮುಖ ಮುಖಂಡರಾದಂಥ ಮಾನ್ಯ ಉಗ್ರಪ್ಪನವರು. ಉಗ್ರಪ್ಪನವರು ಯಾವುದೇ ಸಮಯದಲ್ಲಿ ಬರ್ಬೋದು. ಮತ್ತೆ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ DK Shivakumar ಅವರು, ರಾಮಲಿಂಗಾರೆಡ್ಡಿ ಸಾಹೇಬರು ಇವರೆಲ್ಲ ಬರಬೇಕಾಗಿತ್ತು. ದಾರಿಯಲ್ಲಿದ್ದಾರೆ, ಬರ್ಬೋದು. ಅವರೆಲ್ಲರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಮತ್ತೆ ಇಲ್ಲಿ ಶ್ರೀಮತಿ VS ಉಗ್ರಪ್ಪನವರಿದ್ದಾರೆ, ಬ್ಲಾಕ್ ಅಧ್ಯಕ್ಷರಾದಂಥ ಮಧು ಅವರು, ರಾಘವೇಂದ್ರ ಅವರು, ಧನಂಜಯ ಅವರು, ರಮೇಶ್ ಅವರು, ಲೋಕೇಶ್ ರೆಡ್ಡಿ ಅವರು, ಮತ್ತೆ ಈ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟಂತವರು ಈ ಕಾರ್ಯಕ್ರಮಕ್ಕೆ ಒಂದು ಗೌರವ ಕೇಂದ್ರ ಬಿಂದುಗಳು ಅಂತ ಹೇಳಿದ್ರೆ ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿದ್ದೀರಿ, ಶಾಂತತೆಯಿಂದ ಕುಳಿತುಕೊಳ್ಬೇಕು. ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಸಹೋದರ ಸಹೋದರಿಯರೇ, ಎಲ್ಲ ಬೊಮ್ಮನಹಳ್ಳಿ ಮತಕ್ಷೇತ್ರದ ನಮ್ಮ ಗಣ್ಯಮಾನ್ಯ ಎಲ್ಲ ವ್ಯಕ್ತಿಗಳೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ಇವತ್ತಿನ ಈ ಕಾರ್ಯಕ್ರಮದ ನಿಮಿತ್ತ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ. ಅನೇಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಅತ್ಯಂತ ಮಹತ್ವದಾದಂಥದ್ದು ಅಂತ ಹೇಳಿದ್ರೆ 10,000ಕ್ಕಿಂತಲೂ ಹೆಚ್ಚಿನ ಒಂದು ಎತ್ತರದ ಸಸಿ ನೆಡುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಇಡೀ ಜಗತ್ತಿನ ಎದುರುಗಡೆ ಏನಾದ್ರೂ ಒಂದು ದೊಡ್ಡ ಸವಾಲಿದೆಯಪ್ಪ ಅಂತ ಹೇಳಿದ್ರೆ ಏನ್ ಸವಾಲಿದೆ ಹೇಳಿ? ಯಾರಾದ್ರೂ ಹೇಳ್ಬೋದಾ? ಕ್ಲೈಮೇಟ್ ಚೇಂಜ್, ಏನು? ಹವಾಮಾನ ಬದಲಾವಣೆ. ಈ ಹವಾಮಾನ ಬದಲಾವಣೆ ಏನಾಗ್ತದೆ? ಅದರಿಂದ ಪ್ರಕೃತಿ ವಿಕೋಪ ಆಗ್ತದೆ. ಈ ಪ್ರಕೃತಿ ವಿಕೋಪದಿಂದ ಏನೇನು ಹಾನಿ ಆಗ್ತಾ ಇದೆ ನಿಮ್ ಕಣ್ಣೆದುರುಗಡೆ ಇದೆ. ನೀವೆಲ್ಲ ದಿನನಿತ್ಯ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ, ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ, ಅನುಭವಿಸ್ತಾ ಇದ್ದೀರಿ. ಏನ್ ಅನುಭವಿಸ್ತಾ ಇದ್ದೀರಿ? ನಮ್ ಕಣ್ಣೆದುರುಗಡೆನೆ ಗುಡ್ಡ ಕುಸಿತ ಆಗ್ತದೆ, ಸುಮಾರು ಜನ ಸಾಯ್ತಾರೆ. ನಮ್ ಕಣ್ಣೆದುರುಗಡೆ ಬೆಂಗಳೂರಲ್ಲೇ ನೋಡಿ ಪ್ರವಾಹ ಬರ್ತದೆ, ಬರ ಬರ್ತದೆ. ಇವತ್ತು ಯಾವ ರೀತಿಯಲ್ಲಿ ಎಲ್ಲಾ ಕಡೆ ಮಾಲಿನ್ಯ ಇದೆ, ಆಹಾರದಲ್ಲಿ ಮಾಲಿನ್ಯ, ಗಾಳಿಯಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ. ಇವತ್ತಿವೆಲ್ಲ ಪ್ರಕೃತಿ ವಿಕೋಪದಿಂದ ಸುಮಾರು ಒಂದು ತಿಂಗಳಲ್ಲಿ ಬೀಳುವಂತ ಮಳೆ ಒಂದೇ ದಿವಸದಲ್ಲಿ ಬೀಳುತ್ತದೆ. ಇದರಿಂದ ಬೆಳೆ ಹಾನಿ ಆಗ್ತದೆ. ನೀವೆಲ್ಲ ನೋಡಿದ್ದೀರಿ. ಇವೆಲ್ಲ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ಮಕ್ಕಳೆಲ್ಲ ಕುಳಿತುಕೊಳ್ಳಿ, ಶಿಸ್ತು ಕಾಪಾಡ್ಬೇಕೆಲ್ಲರೂ. ಯಾರು ನೀವು ಶಿಸ್ತಿನಿಂದ ವಿದ್ಯಾಭ್ಯಾಸ ಮಾಡ್ತೀರಿ, ಬೆಳಿತೀರಿ, ನಿಮ್ಮ ಜೀವನದಲ್ಲಿ ನೀವು ಯಶಸ್ವಿಗೊಳ್ತೀರಿ. ಅಶಿಸ್ತಿದ್ರೆ ನೀವೇನೇ ಪ್ರಯತ್ನ ಮಾಡಿದ್ರೂ ಆಗೋದಿಲ್ಲ. ಅದಕ್ಕೆ ಮಕ್ಕಳು ಈ ವಿಷಯದ ಬಗ್ಗೆ ಅರ್ಥ ಮಾಡಿಕೊಳ್ಬೇಕು. ಪ್ರಕೃತಿ ವಿಕೋಪ ಆಯ್ತು, ಪರಿಸರ ಹಾನಿ ಆಯ್ತು ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಭವಿಷ್ಯ ಇಲ್ಲ. ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ತಾ ಇದೆ, ನೀವೆಲ್ಲ ನೋಡ್ತಾ ಇದ್ದೀರಿ. ಗೊತ್ತಾ ನಿಮ್ಗೆ? ಇವತ್ತೇನು ಬೆಂಗಳೂರಲ್ಲಿ ಒಂದಾನೊಂದು ಕಾಲದಲ್ಲಿ ಏನಿತ್ತು, ಬ್ಯಾಂಗ್ಳೂರಿನಲ್ಲಿ ಯಾವಾಗ ಬೇಸಿಗೆಯಲ್ಲೂ ಸಹಿತ 25, 28-30 ಡಿಗ್ರಿ ಕ್ರಾಸ್ ಆಗ್ತಾ ಇಲ್ಲ. ಆದ್ರೆ ಈಗ ಹಿಂದೆ 70ರ 80ರ ದಶಕದಲ್ಲಿ ಎಸಿ ಬೇಕಾಗ್ತಾ ಇರಲಿಲ್ಲ, ಫ್ಯಾನ್ ಬೇಕಾಗ್ತಾ ಇರಲಿಲ್ಲ. ಈಗ ಎಸಿನೂ ಬೇಕಾಗಿದೆ, ಫ್ಯಾನು ಬೇಕಾಗಿದೆ. ನೋಡಿ, ಯಾಕೆ ಉಷ್ಣಾಂಶ ಪ್ರತಿ ವರ್ಷ ಹೆಚ್ಚಿಗೆ ಆಗ್ತಾ ಇದೆ. ಈ ತಾಪಮಾನ ಹೆಚ್ಚಿಗೆ ಆಯ್ತು ಅಂದ್ರೆ ಏನಾಗ್ತದೆ? ಏನಾಗ್ತದೆ ಅಂದ್ರೆ, ಇವತ್ತು ನೀವು ಪೇಪರ್ ಅಲ್ಲಿ ನೋಡಿದಿರಿ, 50 ಡಿಗ್ರಿ ಸೆಂಟಿಗ್ರೇಡ್ ವರೆಗೆ ತಾಪಮಾನ ಹೋಗ್ತಾ ಇದೆ. ಅದರಿಂದ ಡೆಲ್ಲಿಯಲ್ಲಿ ಸುಮಾರು ಜನ ನಿರ್ಗತಿಕರು, ಆಶ್ರಯ ಇಲ್ಲದ ಜನರು ಸತ್ತೋಗಿದ್ದಾರೆ. ಇವತ್ತು ಹಜ್ಗೆ ಹೋಗಿದಂತ ಪ್ರವಾಸಿಗರು ಅವರು ಮೃತಪಟ್ಟಿದ್ದು ನೋಡ್ತಾ ಇದ್ದಾರೆ. ಹೀಗಾಗಿ ಇವೆಲ್ಲ ಅನಾಹುತಗಳು ತಪ್ಪಬೇಕು ಅಂದ್ರೆ ಏನ್ ಮಾಡ್ಬೇಕು? ಇವತ್ತು ನಾವು ಮರ ಬೆಳೆಸಬೇಕು, ಗಿಡ ಬೆಳೆಸಬೇಕು, ಸ್ವಚ್ಛತೆ ಕಾಪಾಡಬೇಕು, ಪ್ರಕೃತಿ ಪರಿಸರ ಬಗ್ಗೆ ನಾವು ಜಾಗೃತಿ ಮೂಡಿಸುವಂಥದ್ದು, ಅದನ್ನು ಸಂರಕ್ಷಣೆ ಮಾಡುವಂತ ಕೆಲಸ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇದು ಮಾಡದೇ ಇದ್ದರೆ ಮುಂದಿನ ಪೀಳಿಗೆ ನಮಗೆ ಕ್ಷಮೆ ಮಾಡೋದಿಲ್ಲ. ನೀವು ಬ್ಯಾಂಕ್